ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು ಯಾವ ಫೀಲಲ್ಲಿ ಬದುಕ್ತಾ ಇದಾರೆ ಅಂದ್ರೆ, ಇನ್ನೂ ಅವರು ರಾಜಮಾತೆ ಯಮ ಶಿವಗಾಮಿ ಅನ್ನೋ ಲೆವೆಲ್ಗೆ ಬದುಕ್ತಾ ಇದ್ದಾರೆ. ಅವ್ರು ಇನ್ನೂ ಆ ಟಾಸ್ಕ್ ಇಂದ ಹೊರಗಡೆ ಬಂದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಪಾಪ ರಕ್ಷಿತಾ ಶೆಟ್ಟಿ 24 ವರ್ಷದ ಹುಡುಗಿನ ಹಾಕೊಂಡು ಗೋಳೈಕತಾ ಇದಾರೆ. ಯಾವ ಲೆವೆಲ್ಗೆ ಟಾರ್ಚರ್ ಕೊಡ್ತಾ ಇದಾರೆ ಅಂದ್ರೆ, ಆ ಹುಡುಗಿನ ಆದಷ್ಟು ಇವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಕುಗ್ಸುವಂತ ಪ್ರಯತ್ನ ನಡೀತಾ ಇದೆ ಬಿಗ್ ಬಾಸ್ ಮನೇಲಿ ಅಂತ ಹೇಳ್ಬೋದು. ನಿನ್ನೆ ಎಪಿಸೋಡಿಗೆ ಬರೋದಾದ್ರೆ, ನಿನ್ನೆ ಎಪಿಸೋಡಲ್ಲಿ ರಕ್ಷಿತಾ ಶೆಟ್ಟಿ ಅಂದ್ರೆ ನಾಮಿನೇಟ್ ಮಾಡಿರ್ತಾರೆ ಯಾರು, ನಮ್ಮ ರಕ್ಷಿತಾ ಶೆಟ್ಟಿ ಅವರು ಜಾನ್ವಿ ಅವ್ರನ್ನ. ಅಂಡ್ ಜಾನ್ವಿ ಅವರು ಕೂಡ ರಿಪೀಟ್ ಅವ್ರನ್ನೇ ಮಾಡ್ತಾರೆ. ಸೊ ರಕ್ಷಿತಾ ಶೆಟ್ಟಿ ಮಾತಾಡ್ತಾರೆ, ನಾವು ಮಾಡಿದ್ವಿ ನೀವು ಮಾಡಿದ್ರಿ ಅಷ್ಟೇನೆ, ಸೇಫ್ ಗೇಮ್ ಮಾಡ್ತಿದ್ದಾರೆ ನೀವು ಅನ್ನೋ ಥರ. ಅದನ್ನ ತಗೊಂಡ್ಬಂದ್ಬಿಟ್ಟು ಇವ್ರು ಒಳಗಡೆ ಕುತ್ಕೊಂಡು ಮಾತಾಡ್ತಾರೆ. ಅವ್ರು ಒಳಗ್ ಬರ್ಲಿ ನಾನು ಮಾತಾಡ್ತೀನಿ ಅಂತ ಕಾಯ್ತಾ ಕೂತಿರ್ತಾರೆ. ಅಂಡ್ ಒಳಗ್ ಬರ್ತಾರೆ ರಕ್ಷಿತಾ ಶೆಟ್ಟಿ ಅವರು. ಬಂದಾಗ ಸ್ಟಾರ್ಟ್ ಮಾಡ್ತಾರೆ ಇವರು, ನೀನು ಚೈಲ್ಡ್ ಚಪಾತಿ, ನೀನು ಏನ್ ಅನ್ಕೊಂಡ್ಬಿಟ್ಟಿದ್ಯಾ ಬಿಗ್ ಬಾಸ್ ಮನೆಯಲ್ಲಿ, ನಿನ್ಗೆ ಇಷ್ಟ ಬಂದಂಗೆ ಆಡಕ್ಕಾಗತ್ತಾ ಹಂಗೆ ಹಂಗೆ ಅಂತ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ರಕ್ಷಿತಾ ಶೆಟ್ಟಿ ಕೂಡ ರಿವರ್ಸ್ ಆಗಿ ಒಳ್ಳೊಳ್ಳೆ ಟಾಂಗ್ಗಳನ್ನ ಕೊಡ್ತಾರೆ, ಹೌದು ನೀವು ಚೈಲ್ಡ್ ಅನ್ನೋ ರೀತಿ. ನನ್ನ ಪ್ರಕಾರ ನಿಜವಾಗ್ಲೂ ಚೈಲ್ಡ್ ಏನೇ ಯಾರು ನಮ್ಮ ಜಾನ್ವಿ ಅವರು. ಯಾಕಂದ್ರೆ ಅವ್ರಿಗೆ ಸ್ವಂತ ಒಂದು ಶಕ್ತಿ ಇಲ್ಲ ಬಿಗ್ ಬಾಸ್ ಮನೇಲಿ ಆಡ್ಲಿಕ್ಕೆ. ಅಶ್ವಿನಿ ಗೌಡ ಅವ್ರಿಗೆ ಬಕೆಟ್ ಹಿಡ್ಕೊಂಡು, ಅಶ್ವಿನಿ ಗೌಡ ಅವ್ರಿಗೆ ಚಮಚಾಗಿರಿ ಮಾಡ್ಕೊಂಡು, ಅಂಡ್ ಅವ್ರು ಹೇಳ್ದಂಗೆ ಕೇಳ್ಕೊಂಡು, ಇನ್ನೇನ್ ಕೈ ಕಾಲು ಒತ್ತೋದು ಅಥವಾ ಚಪ್ಪಲಿ ಗಿಪ್ಲಿ ತಲೆ ಮೇಲೆ ಹೊತ್ಕೊಂಡು ತಿರ್ಗೋದು ಒಂದು ಬಾಕಿ. ಅದು ಬಿಟ್ರೆ ಇನ್ ಮಿಕ್ಕಿದೆಲ್ಲವೂ ಅವರು ಅಶ್ವಿನಿ ಗೌಡ ಅವ್ರು ಹೇಗೆ ಹೇಳ್ತಾರೆ ಹಾಗೆ ಅದೇ ರೀತಿ ಕೇಳ್ಕೊಂಡು ಅವರ ಗುಲಾಮರಾಗೆ ಬದುಕ್ತಾ ಇದ್ದಾರೆ. ಸೊ ಈ ರೀತಿ ಬದುಕ್ತಾ ಇರೋಂಥ ಒಬ್ಬ ಜಾನ್ವಿ ಅವರು ನಮ್ಮ ರಕ್ಷಿತಾ ಶೆಟ್ಟಿಗೆ ಪ್ರಶ್ನೆ ಮಾಡ್ತಾರೆ, ಹಂಗ ಹಿಂಗ ಅಂತ ನುಳ್ಕೊಂಡೆಲ್ಲ ಮಾತಾಡ್ತಾರೆ. ಫಸ್ಟ್ ಅಮ್ಮಂಗೆ ಮೈ ತುಂಬ ಬಟ್ಟೆ ಹಾಕೊಳ್ಳೋದು ಗೊತ್ತಿಲ್ಲ, ಅಂಡ್ ಸುಮ್ಮನೆ ಬಾಯಿಗೆ ಬಂದಿದ್ದು ಮಾತಾಡ್ಕೊಂಡು ಬಿಗ್ ಬಾಸ್ ಮನೇಲಿ ಕಾಲಹರಣ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಜಾಯ್ನ್ ಆಗ್ತಾರೆ ನಮ್ಮ ರಾಜಮಾತೆ ಶಿವಗಾಮಿ, ಎಲ್ಲೆಲ್ಲಿಂದ ಯಾವುದೋ ದೇವಲೋಕದಿಂದ ಬಂದಿರುವಂತ ಒಬ್ಬ ಹುಡುಗಿ, ಹೆಣ್ಮಗಳು, ಒಂದೊಂದು 50 ವರ್ಷ ಹೆಣ್ಮಗು, ಅಮ್ಮ ಹುಡುಗಿ ಅಂತ ಹೇಳಕ್ಕಾಗಲ್ಲ, 50 ವರ್ಷದ ಹೆಣ್ಸು ಅಂತ ಹೇಳ್ಬೋದು. ಆಯಮ್ಮ ಬರ್ತಾರೆ, ಬಂದ್ಬಿಟ್ಟು ಏ ಯಾರ ಹತ್ರ ಈ ಲೋಕಲಲ್ಲಿ ಈ ಕಲಾಸಿಪಾಳ್ಯಲ್ಲೆಲ್ಲ ಪುಡಿ ರೌಡಿಗಳು ಓಡಾಡ್ತಾರಲ್ಲ, ಆ ತರ ಪುಡಿ ರೌಡಿ ತರ ಎದ್ ಬಂದ್ಬಿಡ್ತಾರೆ. ಏ ಏನ್ ಅನ್ಕೊಂಡಿದ್ಯಾ, ಯಾರ ಹತ್ರ ಮಾತಾಡ್ತಿದ್ಯಾ, ಇಡಿಯೇಟ್ ನೀನು, ಗೆಟ್ ಲಾಸ್ಟ್ ನೀನು, ಬಾತ್ರೂಮ್ ಅಲ್ಲಿ ಹೋಗಿ ಮಲ್ಕೋ, ಹೊರಗಡೆ ಮಲ್ಕೋ, ನೀನು ಏನ್ ಅನ್ಕೊಂಡಿದ್ಯಾ ನೀನು, ಆಮೇಲೆ ಏನದು ಇನ್ನೂ ಒಂದೇನು ಆ ಬಟ್ಟೆಗಳನ್ನ ತೆಗ್ದೇಸ್ಬಿಟ್ಟು ನೀನ್ ಎಲ್ಲಿಂದ ಬಂದಿದ್ಯಾ ನೋಡ್ಕೋ, ನೀನು ಇರೋ ಅವಸ್ಥೆ ನೋಡಿದ್ರೆ ನೋಡ್ಬೋದು ನೀನು, ನೀನ್ ಎಂತವಳು ಅಂತ ಈ ತರದೆಲ್ಲ ಒಂದಿಷ್ಟು ಮಾತುಗಳನ್ನ ಹಾಡ್ತಾರೆ. ನನ್ಗೆ ಶಾಕ್ ಆಗೋದೇನಂದ್ರೆ, ಗೆಜ್ಜೆ ಸುದ್ದಿ ಮಾಡಿರೋದು ಇವ್ರು, ಆ ಹುಡುಗಿನ ಟಾರ್ಗೆಟ್ ಮಾಡಿರೋದು ಇವ್ರು, ಅದು ಇಡೀ ಜನಕ್ಕೆ ಗೊತ್ತು. ಅಲ್ಲೊಂದು 70-80 ಕ್ಯಾಮ್ರಾಗಳಿದೆ ಅವ್ರಿಗೆ ಗೊತ್ತು, ಅಂಡ್ ಸ್ವತಃ ಅವ್ರಿಗೂ ಕೂಡ ಗೊತ್ತು ಅವ್ರು ಮಾಡ್ತಿರೋ ತಪ್ಪು ಅಂತ. ಯಾವ ಕಾನ್ಫಿಡೆನ್ಸ್ ಅಲ್ಲಿ ಈ ಲೆವೆಲ್ಗೆ ಸುಳ್ಳು ಹೇಳ್ತಾರಗಳು, ಸುಳ್ಳು ಸುಳ್ಳು ಮೇಲೆ ಸುಳ್ಳು, ಸುಳ್ಳು ಮೇಲೆ ಸುಳ್ಳು ಬೆಳೆಸ್ಕೊಂಡು ಹೋಗ್ತಾನೆ ಇದ್ದಾರೆ. ಅಂಡ್ ಅದ್ರ ಜೊತೆಗೆ ಹೋಗ್ಲಿ, ಇವ್ರು ಏನೋ ತಮಾಷೆಗೆ ಸ್ಟಾರ್ಟ್ ಮಾಡಿದ್ರು ಏನೋ ಒಂದು, ಅಟ್ಲೀಸ್ಟ್ ಅದನ್ನ ಒಂದು ಎಂಡ್ ಅಂತ ಇರ್ಬೇಕಲ್ವಾ. ಅಟ್ಲೀಸ್ಟ್ ಹೌದಮ್ಮ ಏನೋ ತಪ್ಪ, ಸುಮ್ಮನೆ ಏನೋ ಕಾಮಿಡಿ ಮಾಡಿದ್ವಿ ಅದು ಜಾಸ್ತಿ ಆಯ್ತು ಅನ್ಕೊಂಡು ಒಂದು ಸಾರಿ ಗಿರಿ ಸಾರಿನೂ ಕೇಳಬಾರ್ದು, ಅಟ್ಲೀಸ್ಟ್ ಒಂದು ಹೇಳಿದ್ರೆ ಆ ಹುಡುಗಿನೂ ಅವ್ರ ಪಾಡಿಗಳು ಇರ್ತಿದ್ಲು. ಇವ್ರೇನಪ್ಪ ಅಂದ್ರೆ ಅದನ್ನೇ ಕ್ಯಾರಿ ಮಾಡ್ಕೊಂಡು ಯಾವ ಲೆವೆಲ್ ಕ್ಯಾರಿ ಮಾಡ್ತಾರೆ ಇವ್ರು ಅಂದ್ರೆ, ಸುದೀಪ್ ಸರ್ ಏನ್ ಕೇಳಿದ್ರೆ, ಇನ್ ಕೇಸ್ ಕೇಳಿದ್ರೆ ಇದನ್ನ ಪಂಚಾಯತಿಲಿ ಅದು ಕವರ್ ಅಪ್ ಮಾಡೋದಕ್ಕೆ ಇವ್ರ ಹತ್ರ ಡಿಸ್ಕಷನ್ ಮಾಡಿದ್ದಾರೆ. ಸುದೀಪ್ ಸರ್ ಕೇಳಿದ್ರೆ ಕಾಮಿಡಿ ಮಾಡಿದ್ವಿ ನಾವು ಬಿಗ್ ಬಾಸ್ ಮನೇಲಿ, ಇದು ಒಂಥರ ಕಾಮಿಡಿ ಅಲ್ವಾ, ಇದು ಒಂಥರ ಕಂಟೆಂಟ್ ಅಲ್ವಾ ಅನ್ನೋ ತರ ಮಾತಾಡೋ ಲೆವೆಲ್ಗೆ ಇವರು ಇದು ಮಾಡ್ತಾರೆ. ಅಂಡ್ ಅದ್ರ ಜೊತೆಗೆ ಇನ್ನೂ ಒಂದ್ ಹೇಳ್ತಾರೆ, ಅಪ್ಪಿತಪ್ಪಿ ಜನ ಇವರೆಲ್ಲ ಅಂದ್ರೆ ಎಲ್ಲ ಕಂಟೆಸ್ಟೆಂಟ್ಗಳನ್ನ ರೊಚ್ಚಿಗೆದ್ಬಿಟ್ಟು ಕೇಳಿದ್ರೆ ಬಿಗ್ ಬಾಸ್ ಟಾಸ್ಕ್ ಕೊಟ್ಟಿದ್ರು ನಮ್ಗೆ ಅಂತ ಹೇಳ್ಬೋದು ನಾವು ಅನ್ನೋ ಲೆವೆಲ್ಗೆ ಮಾತಾಡ್ತಾರೆ. ಒಂಚೂರು ಹಿಂದಕ್ಕೆ ಹೋಗ್ಲಿ, ಕರೆಕ್ಟ್ ಆಗಿ ಅಲ್ಲ ಇದಕ್ಕೆ ತಂದ್ಬಿಟ್ಟಿದೆ. ಆ ಮಾತಾಡೋದು. ಅಷ್ಟು ವರ್ಸ್ಟ್ ಬಿಹೇವಿಯರು, ಅಷ್ಟು ವರ್ಸ್ಟ್ ಕ್ಯಾರೆಕ್ಟರ್ಗಳು ಇಬ್ರು ಅಂತ ಹೇಳ್ಬೋದು. ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಅಮ್ಮ ಅಕ್ಕ ಅನ್ನೋ ಬೈಯೋದೊಂದು ಬಾಕಿ, ಎಲ್ಲಾ ತರದ ಭಾಷೆನ ಯೂಸ್ ಮಾಡಿ ಬೈತಾ ಇದ್ದಾರೆ ಇವ್ರುಗಳನ್ನ ಇವತ್ತು. ಅಂಡ್ ನನ್ನ ಪ್ರಕಾರ ಹೇಳೋದಾದ್ರೆ ಬಿಗ್ ಬಾಸ್ ಮನೇಲಿ ಇವರಿಬ್ರು ಅಷ್ಟೇ ಇರೋದಕ್ಕೆ ಅರ್ಹತೆನೇ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಇದೆಲ್ಲ ಆದ್ಮೇಲೆ ಒಂದು ಟಾಸ್ಕ್ ಬರುತ್ತೆ, ಒಂದು ಪ್ರೆಸ್ ಕಾನ್ಫರೆನ್ಸ್ ಟಾಸ್ಕ್ ಅನ್ನೋ ತರ. ಅದು ಚಟುವಟಿಕೆ, ಟಾಸ್ಕ್ ಅಲ್ಲ. ಸೊ ಎಲ್ಲಾರನ್ನು ಕುಂದಿರ್ಸಿ ಇವರ ನಾಲ್ಕು ಜನ ಯಾರಿದ್ರಲ್ಲ ಫೈನಲಿಸ್ಟರು, ಅನರ್ಹರು, ಫೈನಲಿಸ್ಟ್ ಆಗಕ್ಕೆ ಯೋಗ್ಯತೆ ಇಲ್ದಿರೋಂಥವ್ರು ನಾಲ್ಕು ಜನ. ಮಾಳುನು ಅಷ್ಟೇ, ಅದು ಏನು ಆ ಅಪ್ಪ ಬಾಯಲ್ಲಿ ಏನ್ ಇಟ್ಕೊಂಡಿದ್ದಾನೆ ಅಂತ ಗೊತ್ತಿಲ್ಲ ನಂಗೆ, ಮುಂದಕ್ಕೆ ಮಾತಾಡ್ತೀನಿ ಆ ಟಾಪಿಕ್ ಬಗ್ಗೆ. ರಾಶಿಕಾ, ಯಾರೋನು ಸುಧೀರ್, ಗುಲಾಮ ಸುಧೀರು ಅಂಡ್ ನಮ್ಮ ಅಶ್ವಿನಿ ಗೌಡ ಅವರು ಅಂಡ್ ಮಾಳು, ನಾಲ್ಕು ಜನ ಅನರ್ಹರಾಗಿರುವಂತ ಫೈನಲಿಸ್ಟ್ಗಳಿಗೆ ಒಂದು ಚಟುವಟಿಕೆ ಕೊಡ್ತಾರೆ. ಏನಪ್ಪಾ ಅಂದ್ರೆ ನೀವೆಲ್ಲರನ್ನು ಕುಂದಿರ್ಸಿ ಒಂದು ಪ್ರೆಸ್ ಕಾನ್ಫರೆನ್ಸ್ ತರ ಮಾಡಿ ನೀವು ಅಂತ, ಮೀಡಿಯಾದವ್ರ ತರ ಬಿಹೇವ್ ಮಾಡಿ ಅಂತ. ಇವ್ರಿಗೆ ಮೀಡಿಯಾ ಅನ್ನೋ ಪದದ ಅರ್ಥನೇ ಗೊತ್ತಿಲ್ಲ ಅನ್ಸುತ್ತೆ ಎಲ್ಲ. ಫಸ್ಟ್ ಆಫ್ ಆಲ್ ಇವ್ರು ಹೇಳ್ತಾರೆ ಸ್ಲಮ್ ತರ ಅಂತ ಎಲ್ಲ ಒಂದು ಯೂಸ್ ಮಾಡ್ತಾರೆ. ಯಾರು ಅಶ್ವಿನಿ ಗೌಡ ಅವರ ರಕ್ಷಿತಾ ಶೆಟ್ಟಿಗೆ ಸ್ಲಮ್ ತರ ಆನ್ಸರ್ ಮಾಡಿದ್ಲವಳು ಅನ್ನೋ ತರ. First of all press conference ಅಲ್ಲಿ ಒಬ್ರಾದ್ಮೇಲೆ ಒಬ್ರು ಮಾತಾಡಬೇಕು. ನೀವೇ ನಾಲ್ಕು ಜನ ಕಚ್ಚಾಡ್ಕೊಂಡು ಹಂದಿ ನಾಯಿಗಳ ತರ ಕಿತ್ತಾಡ್ಕೊಂಡು ಕ್ವಶನ್ಗಳು ಕೇಳ್ತಾ ಇದ್ರಿ. ಅಂಡ್ ಗಿಲ್ಲಿ ನಟ ಸರ್ಸರಾಗೆ ಕೊಟ್ಟ ಇವ್ರಿಗೆ, ಅಲ್ಲಿಗೆ ಬರೋಣ. ಅಂಡ್ ಸ್ಟಾರ್ಟಿಂಗ್ ಅಲ್ಲಿ ಗಿಲ್ಲಿ ನಟನೆ ಕರೆಸ್ತಾರೆ, ಗಿಲ್ಲಿ ನಟ ಸ್ಟಾರ್ಟ್ ಮಾಡ್ತಾರೆ ಮಾತಾಡಕ್ಕೆ. ಯಾವ ಲೆವೆಲ್ ಮಾತಾಡ್ದ ಗಿಲ್ಲಿ ನಟ ಅಂದ್ರೆ, ನೀನ್ ಬಿಗ್ ಬಾಸ್ ಮನೇಲಿ ಏನ್ ದಬಾಕಿದ್ದಾರೆ, ಬಕೆಟ್ ದಬಾಕಿ ಹೋಗಿ ನೋಡ್ಕೋ. ಅಂಡ್ ಸುಧೀರ್ ಅವ್ರಿಗೂ ಸಕ್ಕತ್ತಾಗಿ ಹೇಳ್ತಾರೆ, ನೀನು ಗಿಲ್ಲಿ ನೀನು ಸಿಲ್ಲಿ ಅಂತ, ನೀನು ಹೋದ ವಾರಕ್ಕೆ ಇದು ಗುಡ್ಡೆ ಹಾಕಿರೋದು ಅಸುರಾಧಿಪತಿ ನಾನು ನೋಡಿದ್ದೀನಿ ಅಂತ ಇಂಡೈರೆಕ್ಟ್ ಆಗಿ ಉರಿಸ್ದ. ಅಂಡ್ ಬನಿಯನ್ಗೆ ನೀನೇನು ಅಂಬಾಸಿಡರ್, ನೀನೇನು ಕೊಲಾಬ್ರೇಷನ್ ಮಾಡ್ಕೊಂಡ್ ಬಂದಿದ್ಯಾ, ನೀನೇನು ರೇಷ್ಮೆ ಸೀರೆಗೆ ಕೊಲಾಬ್ರೇಷನ್ ಮಾಡ್ಕೊಂಡ್ ಬಂದಿದ್ಯಾ ಅನ್ನೋ ಥರ. ಗಿಲ್ಲಿ ಹತ್ರ ಮಾತಲ್ಲಿ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಅದನ್ನೇ ಹೇಳೋದು ನಾನು, ಯಾವತ್ತು ಸೋಲಲ್ಲೂ ನಗುವನ್ನ ಕಾಣ್ತಾನೆ ಆ ವ್ಯಕ್ತಿ ಹತ್ರ ಯಾವನು ಏನು ಕಿತ್ಕೊಳ್ಳೋಕೆ ಆಗಲ್ಲ. ಸೋತ್ರು ಗಿಲ್ಲಿ ಮುಖದಲ್ಲಿ ನಗು ಇರುತ್ತೆ, ಗೆದ್ರು ಗಿಲ್ಲಿ ಮುಖದಲ್ಲಿ ನಗು ಇರುತ್ತೆ. ಸೊ ಯಾವನ್ನ ಟಚ್ ಮಾಡೋಕ್ಕಾಗಲ್ಲ. ಅಂಡ್ ಗಿಲ್ಲಿ ನನಗೆ ಇನ್ನೊಂದು ಇಷ್ಟವಾಗಿದ್ದ ಕ್ಯಾರೆಕ್ಟರ್ ಏನಪ್ಪಾ ಅಂದ್ರೆ, ಒಬ್ಬ ಕಾಮಿಡಿಯನ್ ಆಗಿ ಅವನು ಆ ಇಡೀ ಮನೇಲಿ ರಕ್ಷಿತಾ ಪರವಾಗಿ ಧ್ವನಿ ಎತ್ತಿದ ಏಕೈಕ ವ್ಯಕ್ತಿ ಅವನು. ಈ ಅಮ್ಮಂಗೇನು ಅವ್ರಿಗೇನು ಅವಳು ಏನಾರು ಮಾಡ್ಕೋತಾಳೆ. ಅಂಡ್ ಅವಳಿಗೆ ಹೋಗಿ ಅವಳು ಅಳ್ಬೇಕಾದ್ರೂ ಅವಳಿಗೆ ಹೋಗಿ ಸಮಾಧಾನ ಮಾಡಿದ್ದು ಫಸ್ಟ್ ಗಿಲ್ಲಿ ಮತ್ತೆ ಕಾವ್ಯ. ಒಂದು ಕಾಮಿಡಿ ಮಾಡೋದಕ್ಕೂ ಸಹಿ, ನ್ಯಾಯದ ಪರವಾಗಿ ನಿಂತ್ಕೊಳ್ಳೋಕ್ಕೂ ಸಹಿ ಅಂತ ತೋರಿಸ್ಕೊಟ್ಟಿದ್ದು ಗಿಲ್ಲಿ. ಅಂಡ್ ಸಾಂಗ್ ಮುಖಾಂತರನೇ ಜಾನಿಗೆ ಫುಲ್ ಉರ್ಸು ಊಸ್ಟ್ ಮಾಡಿ ಹಾಕ್ಬಿಟ್ಟು ಅವನಿಗೆ ಗೆಜ್ಜೆದು ಅದು ಇದು ಅನ್ಕೊಂಡು ಸಿಕ್ಕಾಪಟ್ಟೆ ಇಷ್ಟ ಆದ ಗುರು ಗಿಲ್ಲಿ ಎಕ್ಸ್ಪೆಷಲಿ. ಅಂಡ್ ಅದಾದ್ಮೇಲೆ ನಮ್ಮ ರಕ್ಷಿತಾ ಶೆಟ್ಟಿಗೆ ಬರೋಣ. ರಕ್ಷಿತಾ ಶೆಟ್ಟಿನ ಕರೆದು ಕುಂದಿರ್ಸ್ತಾರೆ. ಅಲ್ಲಿ ಫುಲ್ ಪರ್ಸನಲ್ ಟಾರ್ಗೆಟ್ಸ್ ಇವ್ರು, ಒಬ್ರ ಮೇಲೆ ಒಬ್ರು ಕ್ವಶನ್ ಕೇಳಬೇಕು. ಅವಳಿಗೆ ಉತ್ತರ ಕೊಡಕ್ಕೆ ಟೈಮೇ ಇಲ್ಲ ಅಲ್ಲಿ. ಇವರೇ ನಾಯಿ ಹಂದಿ ನಾಯಿಗಳ ತರ ಕೆಚ್ಚಾಡ್ಕೊಂಡು ಒಬ್ರ ಮೇಲೆ ಒಬ್ರು ಕ್ವಶನ್ ಹಾಕ್ತವ್ರೆ. ಅಂಡ್ ಸುಧೀರ್ ಹೇಳ್ತಾನೆ, ನೀನ್ ಬಿಗ್ ಬಾಸ್ ಮನೆಗೆ ಏನಕ್ಕೆ ಬಂದಿದ್ಯಾ, ನೀನ್ ಹೋಗ್ಬಿಟ್ಟು ಕಾಡಲ್ಲಿ ಇದೆ ಅದು ಝೂ ಅಲ್ಲಿ ಹೋಗಿ ಕೆಲಸಕ್ಕೆ ಸೇರ್ಕೋಬೇಕಿತ್ತು ಅಂತ. ಅಂಡ್ ಒಂದು ಬೀಪ್ ಸೌಂಡ್ ಕೂಡ ಹಾಕ್ತಾರೆ. ಅಣ್ಣ ನೀನ್ ಸುಧೀರ್ ಅಣ್ಣ, ನೀನ್ ಎಲ್ಲಾರು ಹೋಗ್ಬಿಟ್ಟು ಪೇಂಟ್ ಅಂಗಡಿಯಲ್ಲಿ ಕೆಲಸ ಮಾಡೋಣ, ಬ್ರಷ್ ಮತ್ತೆ ಪೇಂಟ್ ಇಟ್ಕೊಂಡು ಆ ಸ್ಕೆಲಿಟನ್ ಬಿಡಿಸ್ತಿ ಎಲ್ಲ ಕಡೆ ಹೋಗ್ಬಿಟ್ಟು ಬಿಡಿಸ್ಕೊಂಡು ಅದಕ್ಕೆ ಲಾಯಕ್ ನೀನು. ಬಿಗ್ ಬಾಸ್ ಮನೇಲಿ ಒಂದು ಗುಲಾಮ್ಗಿರಿ ಮಾಡ್ಕೊಂಡು ಬದುಕ್ತಿರೋ ನೀನು ರಕ್ಷಿತಾ ಶೆಟ್ಟಿ ಕ್ವಶನ್ ಮಾಡ್ತೀಯ, ಅದು ಯಾವ ನೈತಿಕತೆ ಇದೆ ನಿನ್ಗೆ ಅನ್ನೋದು ಗೊತ್ತಿಲ್ಲ. ಅಂಡ್ ನಮ್ಮ ಅಶ್ವಿನಿ ಗೌಡ ಅವರು, ನೀನು ಇನ್ನೋಸೆಂಟ್ ಫೇಸ್ ಹಾಕೊಂಡು ಮುಖವಾಡ ಹಾಕೊಂಡು ಬದುಕ್ತಾ ಇದೆಯಾ, ನಿನಗೇನು ಅರ್ಹತೆ ಇದೆ ಬಿಗ್ ಬಾಸ್ ಮನೇಲಿ ಬದುಕೋದಕ್ಕೆ ಅನ್ನೋ ತರ ಹೇಳ್ತಾರೆ. ನಿಮಗೇನು ಅರ್ಹತೆ ಇದೆ ಅದಕ್ಕಿಂತ 100 ಪಟ್ಟು ಅರ್ಹತೆ ರಕ್ಷಿತಾ ಶೆಟ್ಟಿಗೆ ಬಿಗ್ ಬಾಸ್ ಮನೇಲಿ ಇರೋದಕ್ಕಿದೆ. ಅಂಡ್ ನಿಮ್ ತರ ಬರೀ ಕಿರ್ಚಾಡ್ಕೊಂಡು ಅರ್ಚಾಡ್ಕೊಂಡು ಇಲ್ಲ, ಹುಡುಗಿ ಟಾಸ್ಕು ಮಾಡ್ತಾ ಇದೆ, ಎಲ್ಲವನ್ನೂ ಮಾಡ್ತಾ ಇದೆ, ಎಂಟರ್ಟೈನ್ ಮಾಡ್ತಾ ಇದೆ. ಅವಳಿಗೆ ಬರೋ ಕನ್ನಡದಲ್ಲೇ ಕನ್ನಡನ ಎಷ್ಟು ಆಗುತ್ತೋ ಅಷ್ಟು ಪ್ರಯತ್ನ ಪಟ್ಟು ಮಾತಾಡಿ ಜನಗಳನ್ನ ಮನರಂಜಿಸ್ತಾ ಇದ್ದಾಳೆ. ಸೊ ನಿಮ್ಗಿಂತ ಅರ್ಹತೆ ಅವಳಿಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಮಾಳು ವಿಷಯಕ್ಕೆ ಬರೋಣ. ಮಾಳು ಅಲ್ಲಿ ಕೂತ್ಕೊಳ್ಳೋ ಜಾಗಕ್ಕೆ ಅವನು ಎಷ್ಟು ಮಟ್ಟಿಗೆ ನ್ಯಾಯ ಒದಗಿಸ್ತಾ ಅಂತ ದೇವರಾಣೆ ನನಗೆ ಗೊತ್ತಿಲ್ಲ. ಇದೆಲ್ಲ ಆಗುತ್ತೆ, ಈ ಚಟುವಟಿಕೆ ಆಗುತ್ತೆ. ಯಾರು ನಿಮ್ಗೆ ಇದರಿಂದ ನಿಮ್ಗೆ 4 ಜನ ಫೈನಾನ್ಸ್ಗೆ ಒಂದು ಅವಕಾಶ ಕೊಡ್ತಾರೆ, ಯಾರು ನೀವು ಸೇವ್ ಮಾಡ್ಬೋದು ಈ ಸತಿ ಅಂತ. ಈ ಮಾಳುಗೆ ಬಾಯಿ ಇದೆ ಅನ್ನೋ ಬಾಯಿ ದೇವ್ರು ಕೊಟ್ಟಿದ್ದಾನೆ ಅನ್ನೋ ಮರ್ತೋಗ್ಬಿಟ್ಟಿದ್ದಾನೆ, ಅಥವಾ ಸ್ವಂತ ಬುದ್ಧಿಯಿಂದ ಆಡೋಕೆ ನಾನು ಹೋಗಿದ್ದೀನಿ ಬಿಗ್ ಬಾಸ್ ಮನೆಗೆ ಅನ್ನೋದು ಮರ್ತೋಗ್ಬಿಟ್ಟಿದ್ದಾನೆ. ಅವನಿಗೋಸ್ಕರ ಉತ್ತರ ಕರ್ನಾಟಕದಲ್ಲಿ ಲಕ್ಷಾಂಗಟ್ಲೆ ಜನ ಅವನಿಗೋಸ್ಕರ ಟಿವಿ ನೋಡೋರು ಇದಾರೆ ಅನ್ನೋದು ಮರ್ತೋಗ್ಬಿಟ್ಟಿದ್ದಾನೆ. ಅವನಿಗೆ ಒಂದು ಸ್ವಂತ ಡಿಸಿಷನ್, ಅವನ ಒಂದು ನಿಲುವನ್ನ, ಒಂದು ಸ್ಟ್ಯಾಂಡ್, ನನಗೆ ಈ ವ್ಯಕ್ತಿ ಬೇಕು, ನಾನು ಈ ವ್ಯಕ್ತಿನ ಸೇವ್ ಮಾಡ್ತೀನಿ ಅಂತ ತಗೊಳ್ಳೋ ಅಷ್ಟು ಕೆಪಾಸಿಟಿನೂ ಇಲ್ಲ. ಅದಕ್ಕೂ ಹೋಗಿ ಅಶ್ವಿನಿ ಗೌಡರಿಗೆ ಗುಲಾಮ್ರ ತರ ಬದುಕ್ತ ತಲೆ ಬಾಗ್ತಾರೆ ಇವ್ರು ಅಂದ್ರೆ ಏನ್ ಹೇಳೋಣ. ಇನ್ನು ಈ ಕಾಕ್ರೋಚ್ ಸುಧಿ ಅವ್ನ್ ಬಿಡಿ, ಅವ್ನು ಬಂದಿರೋದೇ ಬಕೆಟ್ ಹಿಡಿಯಕ್ಕೆ, ಗುಲಾಮ್ಗಿರಿ ಮಾಡಕ್ಕೆ. ಅವನ ಅಸುರಾಧಿಪತಿ ಟಾಸ್ಕ್ ನ ಹಾಳು ಮಾಡಿದ್ದೆ ಇದೇ ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು. ಅವ್ರಿಗೆ ಹೋಗ್ಬಿಟ್ಟು ಮೇಡಮ್ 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 ಅಂತ ಒಳ್ಳೆ ಜೊಲ್ ಸುರ್ಸ್ಕೊಂಡು ನಾಯಿ ತರ ಹಿಂದೆ ಬಿದ್ದು ಅಲಿತವನೆ. ಆ ಪುಣ್ಯಾತ್ಮಂಗ ಅದ್ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್. ನನ್ಗೆ ಆಕ್ಚುಲಿ ತುಂಬಾ ಫೇವ್ರೇಟ್ ಆಗಿದ್ದ ಹೊರಗಡೆ ಕಾಕ್ರೋಚ್ ಸುಧಿ. ಬಟ್ ಈ ಬಿಗ್ ಬಾಸ್ ಮನೆಗೆ ಬಂದ್ಮೇಲೆ ನಾನು ಇಂಥವನ್ನ ಇಷ್ಟು ದಿವಸ ಇಷ್ಟಪಟ್ಟಿದ್ದ ಅನ್ನೋ ತರ ಆಗೋಯ್ತು ನನಗೆ. ಅಷ್ಟು ಅವನಿಗೆ ಅವನೇ ಅವನ ಇಮೇಜ್ ನ ಡೌನ್ ಮಾಡ್ಕೋತಾ ಇದ್ದಾನೆ. ಅಂಡ್ ರಾಶಿ ಅವರು ಎಲ್ಲ ಒಂದ್ ಕಡೆ ವಾಯ್ಸ್ ರೈಸ್ ಮಾಡಿದ್ರು ಕೂಡ ಅದು ಉಪಯೋಗಕ್ಕೆ ಬರ್ಲಿಲ್ಲ. ಯಾಕಂದ್ರೆ ಅಲ್ಲಿ ಒಮ್ಮತ ಬರ್ಬೇಕಿತ್ತು. ರಾಶಿ ಅವರು ಸ್ಟ್ಯಾಂಡ್ ತಗೊಂಡು ನಿಂತ್ಕೋಬೋದಿತ್ತು, ನನ್ಗೆ ಇಷ್ಟ ಇಲ್ಲ, ನನಗೆ ಇವ್ರು ಬೇಕು ಅಂತ. ಅವ್ರಿಗೆ ಅದು ಅರ್ಥ ಆಗ್ತಿಲ್ಲ, ಬಿಗ್ ಬಾಸ್ ಆಟನೇ ಅರ್ಥ ಆಗ್ತಿಲ್ಲ ಅಲ್ಲಿ ಎಷ್ಟೋ ಜನಕ್ಕೆ ಅನ್ಸುತ್ತೆ. ಅಂಡ್ ಫೈನಲಿ ನಮ್ಮ ಬಕೆಟ್, ಚಮಚ, ಸಿಂಟೆಕ್ಸ್, ಬಾವಿ ಜಾನ್ವಿ ಅವ್ರನ್ನ ಸೇವ್ ಮಾಡ್ತಾರೆ ಯಾರು, ನಮ್ಮ ಅಶ್ವಿನಿ ಗೌಡ ಅವರು. ಇದೆಲ್ಲ ಆಗುತ್ತೆ, ಜಾನ್ವಿನೂ ಸೇವ್ ಮಾಡ್ತಾರೆ. ಗಿಲ್ಲಿ ಮುಂಚೆನೆ ಹೇಳಿದ ಇದನ್ನ, ಏನಂತ, ಇವ್ರದೇ ಸರ್ಕಾರ ಇರೋದು, ಹೆಂಗಿದ್ರು ಇವಳನ್ನೇ ಸೇವ್ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಿದೆ, ಯಾಕಂದ್ರೆ ಕಾಮನ್ ಅಲ್ವಾ. ಅಂಡ್ ನನಗೆ ಇನ್ನೊಂದು ಇಷ್ಟ ಆಗಿದ್ದು, ಗಿಲ್ಲಿ ಮಾತಾಡ್ತಾನೆ ಪ್ರೆಸ್ ಕಾನ್ಫರೆನ್ಸ್, ಏನಂದ್ರೆ ಜನಗಳ ಮೆಂಟಾಲಿಟಿ ಹೆಂಗಿರುತ್ತೆ ಅನ್ನೋದು. ಒಬ್ಬ ತುಂಬಾ ಫ್ರಸ್ಟ್ರೇಟ್ ಆಗಿ ಅವ್ರವ್ರದೇ ಸಾಲ EMIಗಳ ಕೂತಿರುವಂತ ಒಬ್ಬ ವ್ಯಕ್ತಿ ಬಂದು 5 ನಿಮಿಷ ಟಿವಿ ಆನ್ ಮಾಡಿದಾಗ ಅವನಿಗೆ ಒಂದು ಎಂಟರ್ಟೈನ್ಮೆಂಟ್ ಕೊಡಬೇಕು, ಅದಕ್ಕೋಸ್ಕರ ಜನ ಟಿವಿ ನೋಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ ಅಂತ ಗಿಲ್ಲಿ ಹೇಳ್ತಾನೆ. ಎಷ್ಟು ನಿಜ ಅಲ್ವಾ ಅದು? ಎಲ್ಲರೂ ಅವ್ರವ್ರದೇ ಫ್ರಸ್ಟ್ರೇಷನ್ ಅಲ್ಲಿ ಇರ್ತಾರೆ. ಅವ್ರು ಹೋಗ್ಬಿಟ್ಟು ಟಿವಿ ಹಾಕಿದಾಗ ಈ ಹಂದಿ ನಾಯಿಗಳ ತರ ಕಿತ್ತಾಡೋ ಇಂಥ ಹಂದಿ ಮುಖಗಳನ್ನ ನೋಡೋದಕ್ಕಿಂತ ಗಿಲ್ಲಿ ಅಂತ ಒಬ್ಬ ಶ್ರೇಷ್ಠ ಕಾಮಿಡಿಯನ್ ಮುಖ ನೋಡೋಕೆ ಇಷ್ಟಪಡ್ತಾರೆ ಎಷ್ಟೋ ಜನಗಳು. ಅಂಡ್ ಅದಾದ್ಮೇಲೆ ಅದೇ ಈ ಜಾನ್ವಿ ಅವ್ರನ್ನೆಲ್ಲ ಸೇವೆ ಆಗುತ್ತೆ. ಎಲ್ಲ ಆದ್ಮೇಲೆ ಲಾಸ್ಟ್ ಅಲ್ಲಿ ಕುತ್ಕೋತಾರೆ ಇವರಿಬ್ಬರು, ಯಾರು ಅಕ್ಕ ಬುಕ್ಕ, ನಮ್ಮ ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು ಕುತ್ಕೊಂಡು, ಅಶ್ವಿನಿ ಗೌಡ ಅವರು ಒಂದು ತುಂಬಾ ಸ್ಟ್ರಾಂಗ್ ಸ್ಟೇಟ್ಮೆಂಟ್ ಕೊಡ್ತಾಳೆ. ಕೊಡ್ತಾರೆ ಏನಪ್ಪಾ ಅಂದ್ರೆ, ಅವಳು ಎಸ್, ಅವಳು ಎಸ್ ಕ್ಯಾಟಗರಿ ಅವಳು ಅಂತ. ಆ ಎಸ್ ಕ್ಯಾಟಗರಿ ಅಂದ್ರೆ ಏನು ಅನ್ನೋದು ನಮ್ಗೆ ಗೊತ್ತಾಗ್ಲೇಬೇಕು. ನಿಮ್ಮೆಲ್ಲರಿಗೂ ಗೊತ್ತಿದೆ, ನಾವು ನಮ್ಮ SC ST ಅಥವಾ OBC ನಾವೆಲ್ಲ ಏನ್ ಕ್ಯಾಸ್ಟ್ ಅಂತ ಕರಿತೀವಿ, ಅದು ಎಸ್ ಅಂದ್ರೆ ಮೇ ಬಿ ನನ್ಗೆ ಅರ್ಥ ಆಗಿದ್ದು ಅದು ಅಂತ. ಎಲ್ಲೋ ಒಂದ್ ಕಡೆ ಅವರು ಜಾತಿನ ಹಿಡ್ಕೊಂಡು ಮಾತಾಡಿದ್ರು ಅನ್ನೋದು ನನಗೆ ಸಿಕ್ಕಾಪಟ್ಟೆ ಹರ್ಟ್ ಆಯ್ತು. ಅದು ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಜಾತಿಯ ಏನಂತಾರೆ ಜಾತಿ ಬಗ್ಗೆ ಮಾತಾಡುವಂತ ರೈಟ್ಸ್ ಯಾವುದೇ ವ್ಯಕ್ತಿಗೆ ಇಲ್ಲ ಈ ಪ್ರಪಂಚದಲ್ಲಿ. ಅವಳು ಎಸ್ ಕ್ಯಾಟಗರಿ ಅನ್ನೋ ತರದ ಒಂದು ಸ್ಟೇಟ್ಮೆಂಟ್ ನ ಕೊಡ್ತಾಳೆ. ಅದು ನನ್ಗೆ ಸಿಕ್ಕಾಪಟ್ಟೆ ಹರ್ಟ್ ಆಗಿದೆ. ಅಲ್ಲಿ ನೀವು ಏನೇ ಮಾತಾಡಿ ಏನೇ ಮಾಡಿ, ಒಂದು ಹುಡುಗಿ ಜಾತಿ ಬಗ್ಗೆ ನೀವು ಅಲ್ಲಿ ಮಾತಾಡ್ತಿದ್ರೆ ಎಸ್ ಕ್ಯಾಟಗರಿ ಅಂದ್ರೆ ಏನು, ಅದು ಜಾತಿ ಬಗ್ಗೆ ಅಲ್ಲ ಅಥವಾ ಏನೋ ಗೊತ್ತಿಲ್ಲ ನನಗೆ. ಆ ಎಸ್ ಕ್ಯಾಟಗರಿ ಅಂದ್ರೆ ಏನು ಅನ್ನೋದಕ್ಕೆ ಉತ್ತರ ಬೇಕೇ ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ಡಾಕ್ಟರ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಲ್ಲಿ ನಾವೆಲ್ಲ ಬದುಕ್ತಾ ಇರೋದು. ಸೊ ಇದಕ್ಕೆ ಇಲ್ಲ ಒಂದ್ ಕಡೆ ಜಾತಿ ನಿಂದನೆ ಮಾಡೋದು ಅಥವಾ ಒಂದು ಜಾತಿ ಹಿಡ್ಕೊಂಡು ಒಂದು ಹುಡುಗಿನ ಮಾತಾಡೋದಾಗಿರೋದು, ಅದು ಸಿಕ್ಕಾಪಟ್ಟೆನೆ ಅದೇನಂತಾರೆ ಒಂಥರ ವರ್ಷ. ಅದಕ್ಕಿಂತ ಒಂದು ಕೀಳ್ಮಟ್ಟಕ್ಕೆ ಯಾವುದೇ ಒಬ್ಬ ವ್ಯಕ್ತಿ ಇಳಿಯೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಆ S category ಅಂತ ನೀವು ಏನು ಹೇಳಿದಿರ ರಕ್ಷಿತಾ ಶೆಟ್ಟಿಗೆ, ಅದು ಏನು, ಅದು S category ಅಂದ್ರೆ ಏನು ಅನ್ನೋದಕ್ಕೆ ಉತ್ತರ ಇವತ್ತು ಕಿಚ್ಚನ ಪಂಚಾಯತಿ ನಮಗೆ ಬೇಕೇ ಬೇಕು. ಅಂಡ್ ನೋಡೋಣ, ನಮ್ಮ ಕಿಚ್ಚ ಸುದೀಪ ಅವರು <clears throat> ಇವತ್ತಾದ್ರೂ ಬಂದು ಇದಕ್ಕೊಂದು ಉತ್ತರನ ಕಂಡುಕೊಟ್ಟು ಈ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರ ಮೈ ಮೇಲೆ ಹಿಡಿದಿರೋಂಥ ಭೂತನ ಓಡಿಸಿ ಮನೆಯ ಕ್ಷೇತ್ರ ರಕ್ಷಣೆಯನ್ನು ಮಾಡ್ತಾರ ಅಂತ ಕಾದ್ ನೋಡೋಣ. ನಿಮ್ಮ ಅಂಡ್ ಅದರಲ್ಲಿ ಅಶ್ವಿನಿ ಗೌಡ ಅವ್ರು ಕೇಳಿದ್ರಲ್ಲ, ಎಲ್ಲಿಂದ ಬಂದಿದ್ಯಾ ನೀನು, ಹೇಗಿದ್ಯಾ ಅಂತ. ನನ್ನ ಪ್ರಕಾರ ಅದಕ್ಕೆ ಉತ್ತರ ರಕ್ಷಿತಾ ಶೆಟ್ಟಿ ಅವರು ಬಂದಿರೋದು ಸ್ವಾಮಿ ಕೊರಗಜ್ಜನ ಊರು, ನಮ್ಮ ತುಳುನಾಡಿಂದ ಬಂದಿರೋದು. ಅದಕ್ಕಿಂತ ದೊಡ್ಡ ಉದಾಹರಣೆ ಇನ್ನೊಂದು ಬೇಕಾಗಿಲ್ಲ ಯಾವ ಊರಿಂದ ಬಂದಿದ್ದಾರೆ ಅಂತ ಹೇಳೋದಕ್ಕೆ. ಅಂಡ್ ನೀವು ಎಲ್ಲೆಲ್ಲಿಂದ ಬಂದಿದ್ದೀರಾ ಅಂತ ನೋಡ್ಕೊಳ್ಳಿ. ಫಸ್ಟು ಆ ಅಮ್ಮ ನಿಮ್ಮ ಜೊತೆಲಿ ಇದ್ದಾರಲ್ಲ ಚೇಲ, ಅವರಿಗೆ ಸರಿಯಾದ ಬಟ್ಟೆಯನ್ನು ಧರಿಸೋದಕ್ಕೆ ಹೇಳಿ. 38-40 ವರ್ಷ ಆಗಿದೆ, ಸಾಕಲ್ಲ, ವಯಸ್ಸಾಗಿದೆ, ಇವಾಗ ಕರೆಕ್ಟಾಗಿ ಬಟ್ಟೆ ಹಾಕೊಂಡು ಬದುಕೋದಕ್ಕೆ ಹೇಳಿ. ಅವರ ಚಿಂತನೆಗಳನ್ನ ಬದಲಾಯಿಸ್ಕೊಳ್ಳೋದಕ್ಕೆ ಹೇಳಿ. ನೀವು ಅಷ್ಟು ದೊಡ್ಡ ಹೋರಾಟಗಾರ್ತಿ ಅದು ಇದು ಅಂತೆಲ್ಲ ಮಾಡ್ಕೊಂಡ್ ಬಂದಿದ್ದೀರ ಹೊರಗಡೆ. ಎಲ್ಲ ಒಂದ್ ಕಡೆ ಆ ಕನ್ನಡ ಹೋರಾಟಗಾರರು ಅನ್ನೋ ಒಂದು ಪಟ್ಟಕ್ಕೆ ಕಳಂಕ ತರುವಂತ ಕೆಲಸಗಳನ್ನ ಮಾಡಬೇಡಿ. ಯಾಕಂದ್ರೆ ಎಷ್ಟೋ ಜನ ಅವರ ಜೀವ ಮಾನವನ್ನು ಒತ್ತೆ ಇಟ್ಟು ಕನ್ನಡಕ್ಕೋಸ್ಕರ ಕೆಲಸ ಮಾಡ್ತಾ ಇರ್ತಾರೆ ಹೊರಗಡೆ. ನಿಮ್ಮಂತವರಿಂದ ಎಲ್ಲೋ ಒಂದ್ ಕಡೆ ಅವ್ರಿಗೂ ಕೆಟ್ಟ ಹೆಸರು ಬರಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಸೊ ದಯವಿಟ್ಟು ಆ ಹೆಸರಿಗೆ ಧಕ್ಕೆ ತರ ತರ ಮುಂದಕ್ಕಾದ್ರೂ ನಡ್ಕೋಬೇಡಿ. ಅಂಡ್ ಸುದೀಪ್ ಸರ್ ಬಂದು ದಯವಿಟ್ಟು ಎಲ್ಲದಕ್ಕೂ ಕ್ಲಾಸ್ ತಗೊಂಡು, ಕಾಂತಾರ ಸಿನಿಮಾದ ಒಂದು ಡೈಲಾಗ್ ನೆನಪಾಗ್ತಿದೆ ನನಗೆ, ದೈವ ಬಿಟ್ಟರು ಕೂಡ ಕ್ಷೇತ್ರಪಾಲ ಬಿಡಲ್ಲ ಅನ್ನೋ ತರದ ಒಂದು ಡೈಲಾಗ್ ಇದೆ ಅದರಲ್ಲಿ. ಸೊ ಬಿಗ್ ಬಾಸ್ ಮನೆಯ ಕ್ಷೇತ್ರಪಾಲ ಕಿಚ್ಚ ಸುದೀಪ್ ಅವರು, ಅವ್ರು ಬಂದ್ಬಿಟ್ಟು ಇದಕ್ಕೆಲ್ಲ ಉತ್ತರ ಕಂಡು ಕೊಡ್ತಾರಾ ಅಂತ ಕಾದ್ ನೋಡೋಣ. ಅಂಡ್ ಯಾರೆಲ್ಲ ಬಿಗ್ ಬಾಸ್ ಎಪಿಸೋಡ್ಗೆ ವೆಯ್ಟ್ ಮಾಡ್ತಾ ಇದ್ರೆ, ಇವತ್ತಿನ ಗ್ರ್ಯಾಂಡ್ ಫಿನಾಲೆ ಬೇರೆ ಇದೆ, ವೋಟ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಒಂದು ಹೊಸ ಹೊಸ ವಿಡಿಯೋ ಜೊತೆ ಅಥವಾ ಬಿಗ್ ಬಾಸ್ ರಿವ್ಯೂ ಜೊತೆ ಅಂತ ಹೇಳ್ತಾ signing off. Love you all, take care, bye bye.